ಇದು ಜಪದ ರಾಘವೇಂದ್ರ ಸ್ವಾಮಿಗಳು ನಮ್ಮ ವಜ್ರಕ್ಷೇತ್ರದಲ್ಲಿ ಕಮದ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಇರುವಂಥ ಜಪದ ರಾಘವೇಂದ್ರ ಸ್ವಾಮಿಗಳು. ಇಲ್ಲಿ ಮೂರು ಕೋಟಿ ಶ್ರೀ ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋ ಒಂದು ಮಂತ್ರವನ್ನು ಜಪವನ್ನು ಮಾಡಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅನ್ನುವನ್ನ ಅನ್ನುವಂಥ ಮಂತ್ರವನ್ನು ಜಪವನ್ನು ಮಾಡಿ ನಿಮ್ಮ ಇಷ್ಟಾರ್ಥಗಳೇನಿದೆಯೋ ಅದನ್ನು ಕೇಳಿಕೊಂಡು ಆ ತುಳಸಿ ಸರವನ್ನು ತುಳಸಿ ಸರದಲ್ಲಿ ಜಪವನ್ನು ಮಾಡಿ ಆ ತುಳಸಿ ಸರವನ್ನು ತಂದು ಇಲ್ಲಿ ರಾಯರಿಗೆ ಸಮರ್ಪಣೆ ಮಾಡೋದು. ಆ ತುಳಸಿ ಸರ ನೀವು ಸಮರ್ಪಣೆ ಮಾಡಿರ್ತಕ್ಕಂಥ ತುಳಸಿ ಸರ ಏನಿದೆ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ರಾಯರು ಇದು ಭಾಳ ಪ್ರಾಚೀನವಾದ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ, ನಮ್ಮ ತಾತನ ಕಾಲದಿಂದನೂ ಇರುವಂಥ ಬೃಂದಾವನ. ಇಲ್ಲಿಂದ ಬೆಂಗಳೂರಿನಿಂದ ಮಂತ್ರಾಲಯದವರೆಗೂ ಮತ್ತು ಮಂತ್ರಾಲಯದಿಂದ ಬೆಂಗಳೂರುವರೆಗೂ ಪಾದಯಾತ್ರೆ ಮಾಡಿ ತಲೆ ಮೇಲೆ ಹೊತ್ತುಕೊಂಡ ಆ ಮೃತ್ತಿಕೆಯನ್ನು ತಂದಿದ್ದು. ಆ ಒಂದು ಮೃತ್ತಿಕೆಯನ್ನು ಇಟ್ಟು ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದು. ಇಲ್ಲೂ ಕೂಡ ಜಪ ಮಾಡ್ತಿರುವ ಹಾಗೆ ರೀತಿಯೇ ಇರೋದು ರಾಘವೇಂದ್ರ ಸ್ವಾಮಿಗಳು. ಹಾಗಾಗಿ ಎಲ್ಲ ಭಗವದ್ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ರಾಘವೇಂದ್ರ ಸ್ವಾಮಿಗಳಿಗೆ ಸಲ್ಲಿಸಬೇಕು ಅಥವಾ ರಾಘವೇಂದ್ರ ಸ್ವಾಮಿಗಳಿಗೆ ಹೇಳ್ಕೊಳ್ಬೇಕು. ಈಗ ನನಗೇನೋ ಕಷ್ಟ ಇದೆ, ಆ ಕಷ್ಟ ರಾಘವೇಂದ್ರ ಸ್ವಾಮಿಗಳ ಹತ್ರ ನಾನು ಹೇಳ್ಕೊಳ್ಬೇಕು, ಹೇಗೆ ಹೇಳ್ಕೊಳ್ಬೇಕು ಅನ್ನೋದಕ್ಕೂ ಒಂದು ವಿಧಾನ ಇದೆ. ಅಂದರೆ ಸುಮ್ಮನೆ ಹೋಗೋದು, ನಾನೇನೋ ಹೇಳ್ಕೊಂಡೆ, ಅವ್ರೇನೋ ಕೇಳಿದ್ರು ಅಲ್ಲಿ ಆಗಿಲ್ಲ, ಇದೆಲ್ಲ ಸಾಕಷ್ಟು ಜನ ಹೇಳೋದು ನಾವು ಕೇಳಿದ್ದೀವಿ. ಹಾಗಾಗಿ ಈ ಥರದ್ದೆಲ್ಲ ಮಾಡದೆ ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನೇ ಅದನ್ನೇ ಜಪವನ್ನು ಮಾಡಿ ಆ ತುಳಸಿ ಸರವನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು, ರಾಯರಿಗೆ ಸಮರ್ಪಣೆ ಮಾಡಬೇಕು. ಆ ಸಮರ್ಪಣೆ ಮಾಡೋದಕ್ಕೆ ಇದೊಂದು ಅವಕಾಶ. ನಮ್ಮ ದೇವಸ್ಥಾನದಲ್ಲಿ ಏನು ವಿಶೇಷ ಅಂದರೆ, ನೀವು ನೋಡಿರ್ಬೋದು, ಎಲ್ಲ ನೀವು ಒಂದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿದ್ರೆ ಒಬ್ಬ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ವೈದ್ಯ ಬೇಕು, ಬುದ್ಧಿ ಬೇಕು, ಶಕ್ತಿ ಬೇಕು, ಆರೋಗ್ಯ ಬೇಕು, ಎಲ್ಲ ದೇವಾನುದೇವತೆಗಳ ಸನ್ನಿಧಾನ ವಜ್ರಕ್ಷೇತ್ರದಲ್ಲಿದೆ. ಒಂದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿದ್ರೇನೆ ಎಲ್ಲ ದೇವತೆಗಳ ಪ್ರಸಾದ ಸಿಗುವ ಹಾಗೆ ವ್ಯವಸ್ಥೆ ಮಾಡಿರೋದ್ರಿಂದ ಈ ಒಂದು ಅವಕಾಶವನ್ನು ಕೂಡ ಬಳಸ್ಕೊಳ್ಬೇಕು ಅಂತ. ಯಾಕೆ ನಿಮ್ ನಿಮಗೆ ಏನಾದರೂ ಕಷ್ಟ ಇದೆ ಅಥವಾ ನಿಮ್ಮ ಪಕ್ಕದಲ್ಲಿ ಯಾರಿಗಾದ್ರೂ ಕಷ್ಟ ಇದೆ, ಅದನ್ನು ನೋಡಬೇಕು. ಕೆಲವೊಬ್ಬರು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಅವ್ರಿಗೆ ಹೇಳಕ್ಕೆ ಅವ್ರು ಕೇಳೋ ಒಂದು ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಆ ಸಮಯದಲ್ಲಿ ನೀವಾದರೂ ಅಥವಾ ನಿಮ್ಮ ಬೇರೆಯವರ ಪರವಾಗಾದರೂ ನೀವು ಬಂದು ಆ ಜಪವನ್ನು ಮಾಡಿ, ನಿಮ್ಮ ಮನೆಯಲ್ಲೇ ಜಪವನ್ನು ಮಾಡಿ ಅಥವಾ ಇಲ್ಲಿ ಬಂದು ಜಪವನ್ನು ಮಾಡಿ, ಹೇಗಾದರೆ ನೂರ ಎಂಟು ಸಲಿನಾದರೂ ಕನಿಷ್ಠ ಪಕ್ಷ ನೂರ ಎಂಟು ಸಾಲಿ ಅಥವಾ ಸಾವಿರದ ಎಂಟು ಸಾರಿ, ಹತ್ತು ಸಾವಿರದ ಎಂಟು ಸಾರಿ, ಲಕ್ಷದ ಎಂಟು ಸಾರಿ, ನಿಮ್ಮ ಅನುಕೂಲ ಆ ಒಂದು ಜಪವನ್ನು ಮಾಡಿ ಈ ರಾಘವೇಂದ್ರ ಸ್ವಾಮಿಗಳಿಗೆ ಈ ಒಂದು ತುಳಸಿ ಸರವನ್ನು ಸಮರ್ಪಣೆ ಮಾಡೋದ್ರ ಮುಖಾಂತರ ಈ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು. ಹಾಗಾಗಿ ಈ ರಾಘವೇಂದ್ರ ಸ್ವಾಮಿಗಳಿಗೆ ಜಪದ ರಾಘವೇಂದ್ರ ಸ್ವಾಮಿಗಳು ಅಂತಾನೆ ಹೆಸರು. ಮತ್ತೆ ಇದರ ಮಧ್ಯೆ ಸಾಕಷ್ಟು ಪ್ರಶ್ನೆಗಳು ನಮಗೆ ಬಂದಿದ್ದೇನೆಂದ್ರೆ, ಇಲ್ಲಿರುವಂಥ ಸರಗಳು ಇದೆಲ್ಲ ಏನು ಸರಗಳು, ಇದೆಲ್ಲ ಮಾರೋದಕ್ಕಿರೋದಾ ಅಥವಾ ಏನು ಯಾವ ಥರ ಅಂತೆಲ್ಲ ನಮ್ಗೆ ಪ್ರಶ್ನೆಗಳು ಕೇಳ್ತಾರೆ. ಈಗ ಆ ಥರ ಪ್ರಶ್ನೆಗಳಿಗೆ ಉತ್ತರ ಇದು ಯಾವುದು ಮಾರೋದಕ್ಕಲ್ಲ, ಇದು ಎಲ್ಲದೂ ಕೂಡ ರಾಘವೇಂದ್ರ ಸ್ವಾಮಿಗಳು ಇನ್ನೂ ಸಾಕಷ್ಟಿದೆ. ಇಲ್ಲಿ ನಮಗೆ ಜಾಗ ಕಡಿಮೆ ಇರೋದ್ರಿಂದ ಇಷ್ಟು ಮಾತ್ರ ಸರಗಳನ್ನು ಹಾಕಿದ್ದೀವಿ, ಇನ್ನೂ ಸಾಕಷ್ಟು ಸರಗಳಿವೆ. ಎಲ್ಲ ತಾವುಗಳು ತಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಂಡು ರಾಘವೇಂದ್ರ ಸ್ವಾಮಿಗಳ ಜಪವನ್ನು ಮಾಡಿ ಅದರಿಂದ ಬಂದಿರತಕ್ಕಂಥ ಸರಗಳಿವೆಲ್ಲ. ಹಾಗಾಗಿ ಇದ್ಯಾವುದು ಮಾರೋದಕ್ಕಾಗಲಿ ಅಲ್ಲ, ನೀವೇ ತಂದು ಆ ಸರವನ್ನು ನೀವೇ ಯಾವ ಬಂಗಾರದ್ದು, ಬೆಳ್ಳಿದು ಅಥವಾ ತಾಮ್ರದ್ದು, ನಿಮ್ಮ ಯಥಾಶಕ್ತಿ ಏನಿದೆ ಆ ಯಥಾಶಕ್ತಿ ನಿಮ್ಮ ಶಕ್ತಿಗೆ ಸಂಬಂಧಪಟ್ಟಂಗೆ ನೀವು ಆ ರಾಘವೇಂದ್ರ ಸ್ವಾಮಿಗಳಿಗೋಸ್ಕರವಾಗಿ ತುಳಸಿ ಸರವನ್ನು ಸಮರ್ಪಣೆ ಮಾಡಬೇಕು. ಮತ್ತು ಆ ಜಪವನ್ನು ಮಾಡಿ ನಂತರ ಸಮರ್ಪಣೆಯನ್ನು ಮಾಡೋದು ಇಲ್ಲಿ ಮುಖ್ಯ ಉದ್ದೇಶ.